Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಮತ್ತೆ ನಿಮ್ಗೆ ಥಿಯರಿ ಕ್ಲಾಸ್ ತಂದೇನ್ರಿ. ಅದು ಯಾವ ಥಿಯರಿ ಕ್ಲಾಸ್ ಅಂದ್ರೆ ಭಾಳ ಯೂಸ್ಫುಲ್ ಕ್ಲಾಸ್ ಐತಿ ನೋಡ್ರಿ, ಭಾಳ ಯೂಸ್ಫುಲ್ ವಿಡಿಯೋ ಐತಿದ. ಏನಂದ್ರೆ ನಿಮಗೆಲ್ಲ ಗೊತ್ತಿರೋ ಹಂಗೆ ನಾನು ಪ್ರಿನ್ಸಸ್ ಕಟ್ ಬ್ಲೌಸಿಂದು ಕ್ಲಾಸಸ್ಗಳನ್ನ ಹಾಕಾತೇನಿ, ಪ್ರಿನ್ಸಸ್ ಕಟ್ ಬ್ಲೌಸಿಂದು ವಿಡಿಯೋಸ್ಗಳನ್ನ ಹಾಕಾತೇನಿ, ಎಲ್ಲ ಸೈಜಿಂದು ಹೆಂಗೆ ಹೆಂಗೆ ಕಟ್ ಮಾಡೋದಂತ ಹಾಕಾತೇನಿ. ಎಲ್ಲರಿಗೆ ಕೆಲವೊಬ್ಬರಿಗೆ ಡೌಟ್ ಐತಿ, ಬಿಗಿನರ್ಸ್ಗಂತೂ ಇದಂತೂ ಭಾಳ ಡೌಟ್ ಆಗಿಬಿಟ್ಟೈತಿ. ಅದೇನಂದ್ರೆ ಪ್ರಿನ್ಸಸ್ ಕಟ್ ಬ್ಲೌಸ್ ಒಳಗೆ ಯಾವ್ಯಾವು ನೆಕ್ ಶೇಪ್ಸ್ಗಳದಾವು, ನೆಕ್ ಟೈಪ್ಗಳದಾವು, princess cut blouse ಹೆಂಗೆಲ್ಲ ಹೊಲಿಸ್ಕೋಬೇಕು, ಪ್ರಿನ್ಸಸ್ ಕಟ್ ಬ್ಲೌಸ್ ಒಳಗೆ ನೆಕ್ ನೆಕ್ ಟೈಪ್ ನೋಡ್ರಿ, ಮೇನ್ ಅಂದ್ರೆ ನೆಕ್ ಟೈಪ್ಸು ಯಾವ್ಯಾವ ನೆಕ್ಗಳನ್ನು ನಾವು ಇಡಿಸ್ಕೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಹೊಲಿಸ್ಕೋಬೇಕನ್ನೋ ಡೌಟು ಭಾಳ ಜನಕ್ಕೈತಿ. ಆ ಡೌಟ್ನ ಕ್ಲಿಯರ್ ಮಾಡಕ್ಕಂತ ಈ ಒಂದು ವಿಡಿಯೋ ತಂದೇನ್ರಿ. Princess cut theory class neck types ಯಾವ್ಯಾವ ಇರ್ತಾವಂತ ಹೇಳಾಕಂತ ಈ ಒಂದು Sanvi fashion tech ಒಳಗೆ ನಾನು ಬಂದೇನಿ. ಆಮೇಲೆ ಈ ಒಂದು ವಿಡಿಯೋ ವಿಡಿಯೋ ಭಾಳ ಯೂಸ್ಫುಲ್ ಇರ್ತೈತಿ. ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಂತ ಹೋಗ್ತೇನಿ. ನೀವು ಬೇರೆಯವ್ರ ಕಡೆ ಹೊಲಿಸ್ಕೊಳ್ಳೋದಿದ್ರು ನಿಮ್ಗೊಂದು ಐಡಿಯಾ ಬರ್ತೈತಿ ಬ್ಲೌಸ್ ಹೆಂಗೆ ಹೊಲಿಸ್ಕೋಬೇಕಂತ ಹೇಳಿ. ಆಮೇಲೆ ನೀವೇ ಹೊಲದ್ ಕೊಡಂಗಿದ್ರು ನಿಮಗೂ ಒಂದು ಐಡಿಯಾ ಇರ್ತೈತಿ, ಟೇಲರ್ಸ್ಗಾದ್ರೂ. ಆಮೇಲೆ ಬಿಗಿನರ್ಸ್ ಕಲಿತಿರ್ತಿರಲ್ಲ ಅವ್ರಿಗೆ ಒಂದು ಐಡಿಯಾ ಬರ್ತೈತಿ ಹೆಂಗೆಲ್ಲ ಪ್ರಿನ್ಸಸ್ ಕಟ್ ಬ್ಲೌಸು ನಾವು ಹೊಲಿಬೋದು ಅಂತ ಹೇಳಂದು ನೆಕ್ ಟೈಪ್ಸ್ಗಳನ್ನ ಹೇಳ್ಕೊಂತ ಹೋಗ್ತೀನಿ. ನೀವು ಕೇಳ್ಕೊಂತ ಹೋಗ್ರಿ, ಭಾಳ ಯೂಸ್ಫುಲ್ ವಿಡಿಯೋ ಐತಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಂದು ಈ ಒಂದು ಚಾನಲ್ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಈ ಒಂದು ವಿಡಿಯೋಸ್ ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ನಮ್ದೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಪಟಾಫಟ್ ಅಂತ ತಡ ಮಾಡ್ಲಾರ್ದ ಭಾಳ ಯೂಸ್ಫುಲ್ ವಿಡಿಯೋ ಐತಿ, ಹಂಗೆ ಶಾರ್ಟ್ ವಿಡಿಯೋ ಐತಿ, ನಿಮ್ಗೆ ಬೋರ್ ಅಂತೂ ಆಗೋದೇ ಇಲ್ಲ. ಆಮೇಲೆ ಏನೋ ಒಂದು ಲೆಂದಿ ವಿಡಿಯೋ ಐತಂದ್ರೆ ಎಕ್ಸ್ಪ್ಲೇನ್ ಮಾಡಿ ಹೇಳಿರ್ತೇನಲ್ರಿ, ಅದಕ್ಕೆ ಜಾಸ್ತಿ ಟೈಮ್ ತೊಗೊಂಡಿರ್ತೀವಿ. ಆಮೇಲೆ ಇದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಲಿಟಲ್ ಬಿಟ್ ಸ್ಮಾಲ್ ಸಣ್ಣದು ಸಣ್ಣ ವಿಡಿಯೋ ಮಾಡೇನಿ. ನಿಮಗೊಂದು ಡೌಟ್ನ ಕ್ಲಿಯರ್ ಮಾಡಕ್ಕಂತ ಹೇಳಂತ ಕಲಿಯೋರು ಒಂದು ಡೌಟ್ನ ಕ್ಲಿಯರ್ ಮಾಡ್ಕೋಬೇಕಲ್ರಿ. ಪ್ರಿನ್ಸಸ್ ಕಟ್ ಬ್ಲೌಸ್ ಒಳಗೆ ಎಷ್ಟೆಷ್ಟು ನೆಕ್ ಟೈಪ್ಸ್ ಅದಾವ, ಹೆಂಗೆಲ್ಲ ಹೊಲಿಸ್ಕೋಬೇಕು ಅನ್ನೋದನ್ನ ಹೇಳ್ಕೊತ ಹೋಗ್ತೀನಿ. ಈಗ ನೋಡ್ರಿ, ಪ್ರಿನ್ಸಸ್ ಕಟ್ ಬ್ಲೌಸ್ ಅಂದ್ರೆ ನಾರ್ಮಲ್ ಆಗಿ ಒಂದು ಥಿಯರಿ ಕ್ಲಾಸ್ ಹಾಕಿದ್ದೆ ಹೋದ್ಸಲ. ಈ ಥರ ಎಲ್ಲ ಪ್ರಿನ್ಸಸ್ ಕಟ್ ಬ್ಲೌಸ್ಗಳು ಬರ್ತಾವಂತ ಹೇಳಿ ಟ್ಯುಟೋರಿಯಲ್ ರೆಡಿ ಮಾಡತ್ತೀನಿ, ನಿಮಗೆ ಹೇಳೇನಲ್ರಿ ಮೊದ್ಲು. ಈ ಥರ ಬರ್ತಾವು, ಈ ಥರ ಫ್ರಂಟು ಈ ಥರನೂ ಪ್ರಿನ್ಸಸ್ ಕಟ್ ಹೊಲಿಸ್ಕೋಬೋದು, ಬೋಟ್ ನೆಕ್ಕು ಫ್ರಂಟ್ ಈ ಥರ ನಾರ್ಮಲ್ ರೌಂಡ್ ಹೊಲಿಸ್ಕೋಬೋದು. ಪ್ರಿನ್ಸಸ್ ಕಟ್ ಒಳಗೆ ಈ ಥರ ಬೆಲ್ಟ್ ವಿತ್ ಬೆಲ್ಟನ್ನು ನಾವು ಮಾಡ್ಕೋಬೋದು. ಈ ಥರ ಎಲ್ಲ ಹೇಳಿದ್ದೆ. ಹಿಂಗೆ ಹೇಳಿದಾಗ ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ್ಯಾವ ರೀತಿ ಎಲ್ಲ ನಾವು ನೆಕ್ನ ಇಡಿಸ್ಕೊಂಡು ಹೊಲಿಸ್ಕೋಬೇಕು ಅನ್ನೋ ಡೌಟ್ ಭಾಳ ಜನಕ್ಕೆ ಇರ್ತೈತಿ. ಕೆಲವೊಬ್ರು ಫ್ರಂಟ್ ಉಕ್ಸ್ ಬೇಡ್ತಾರೆ, ಕೆಲವೊಬ್ರು ಬ್ಯಾಕ್ ಉಕ್ಸ್ ಬೇಡ್ತಾರೆ. ಅದ್ರ ಬಗ್ಗೆ ಎಲ್ಲ ನಾ ಕ್ಲಿಯರ್ ಮಾಡಕ್ಕಂತ ಈ ಒಂದು ವಿಡಿಯೋ ತಂದೆ ನೋಡ್ರಿ. ಈಗ ನೋಡ್ರಿ, ಫಸ್ಟ್ ಪ್ರಿನ್ಸಸ್ ಕಟ್ ಬ್ಲೌಸ್ ಅನ್ನೋತ್ಲೆ ಎಲ್ಲರ ತಲೆಗೂ ಏನು ಬರ್ತೈತಿ, ಇದು ಬೋಟ್ ನೆಕ್ಕಿನ ಬ್ಲೌಸು. ಬೋಟ್ ನೆಕ್ ಇಟ್ಟಾಗ ನಾರ್ಮಲ್ ಆಗಿ ಪ್ರಿನ್ಸಸ್ ಕಟ್ ಇಡ್ತಾರ, ಅದು ಫ್ಯಾನ್ಸಿ ಬ್ಲೌಸ್ ಐತಿ, ಭಾಳ ಜನ ಎಲ್ಲ ಹೊಲಿಸ್ಕೋತಾರ ಅಂತ ನಿಮ್ಗೆ ತಲೆಯಾಗ ಬರ್ತೈತಿ. ಬಟ್ ಅದು ಮಾತ್ರ ಅಲ್ರಿ, ಬೋಟ್ ನೆಕ್ ಇಲ್ದ ನೀವು ರೌಂಡ್ ನೆಕ್ಕು ನಾರ್ಮಲ್ ಹೆಂಗೆ ನೀವು ಫೋರ್ ಟಕ್ಸಿಂದ ರೌಂಡ್ ನೆಕ್ ಹೊಲಿಸ್ಕೋತಿರಲ್ಲ, ಆ ಥರ ಇದ್ದಾಗೂ ಪ್ರಿನ್ಸಸ್ ಕಟ್ಟು ಹೊಲಿಸ್ಕೋತಾರ. ಅದಕ್ಕಂತ ನೋಡ್ರಿ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಬೋಟ್ ನೆಕ್ಕಿಂದು ನಮ್ಗೆ ಫ್ರಂಟ್ ಸೈಡ್ ಏನೈತಲ್ಲ, ಫ್ರಂಟ್ ಸೈಡ್ ಈ ಥರ ನಮ್ಗೆ ಫ್ರಂಟ್ ಸೈಡ್ ಬೋಟ್ ನೆಕ್ ಇತ್ತಂದ್ರೆ ಪ್ರಿನ್ಸಸ್ ಕಟ್. ಈಗ ನೋಡ್ರಿ, ಇದು ಪ್ರಿನ್ಸಸ್ ಕಟ್ಟಿಂದು ಶೇಪ್ ಹಾಕ್ತೀನಿ. ಈ ಥರ ನಮಗೆ ಪ್ರಿನ್ಸಸ್ ಕಟ್ಟು ಫ್ರಂಟ್ ಸೈಡು ಈ ಥರ ನಮಗೆ ಬೋಟ್ ನೆಕ್ ಇತ್ತಂದ್ರೆ ಬ್ಯಾಕ್ ಸೈಡು ನಮಗೆ ಬೋಟ್ ನೆಕ್ ಬರ್ತೈತ್ರಿ. ಬ್ಯಾಕ್ ಸೈಡು ಬೋಟ್ ನೆಕ್ ಬರ್ತೈತಿ. ನಾರ್ಮಲ್ ಆಗಿ ಯಾವ್ದಾರ ಒಂದು ಶೇಪು ಈ ಥರ ಶೇಪ್ ಮಾಡಿಸ್ಬೋದು. ಅವಾಗಿದ್ದಾಗ ಏನಾಗ್ತೈತಿ, ಫ್ರಂಟ್ ಸೈಡ್ ನಮಗೆ ಉಕ್ಸ್ ಬೇಡ ಅಂತ ಹೇಳ್ತಾರೆ. ಪೂರ್ತಿ ನಮ್ಗೆ ಕ್ಲೋಸ್ ಇರಲಿ, ಬ್ಯಾಕ್ ಸೈಡ್ ನಮ್ಗೆ ಉಕ್ಸ್ ಇರಲಿ, ಈ ಥರನೂ ಹೊಲಿಸ್ಕೋತಾರ್ರಿ. ಇದು ನೆಕ್ ಟೈಪ್ ಆಗ್ತೈತ್ರಿ. Front side boat neck, back side boat neck ನಮಗೆ ಬ್ಯಾಕ್ ಉಕ್ಸ್ ಇರಲಿ ಅಂತ ಹೇಳ್ತಾರೆ. ಈ ಥರನೂ ಹೊಲಿಸ್ಕೋತಾರ. ಅದಾದ್ಮೇಲೆ ನಮಗೆ ಪ್ರಿನ್ಸಸ್ ಕಟ್ ಒಳಗೆ ಫ್ರಂಟ್ ಸೈಡು ಬೋಟ್ ನೆಕ್ಕು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಇಂಚು ಜಾಸ್ತಿ ತೊಗೋತಾರ. ಬೋಟ್ ನೆಕ್ ಬಂದ್ರೂ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡು ಬ್ಯಾಕ್ ಸೈಡೂ ಬೋಟ್ ನೆಕ್ ಇಡಿಸ್ಕೋತಾರ. ಅದಾದ್ಮೇಲೆ ಇಲ್ಲಿ ಒಂದು ಶೇಪು, ಆದ್ರೆ ಬ್ಯಾಕ್ ಉಕ್ಸ್ ಮಾತ್ರ ಇರೋದಿಲ್ಲ ನೋಡ್ರಿ. ಬ್ಯಾಕ್ ಇಲ್ಲೇನು ಓಪನ್ ಇರೋದಿಲ್ಲ. ಇಲ್ಲೇನಿರ್ತೈತಲ್ಲ, ಇದು ಬ್ಯಾಕ್, ಇದು ಫ್ರಂಟು, ಇದು ಬ್ಯಾಕು, ಇದು ಫ್ರಂಟು, ಇದು ಬ್ಯಾಕು. ಈ ಒಂದು ಬೋಟ್ ನೆಕ್ ಒಳಗೆ ಬ್ಯಾಕ್ ಸೈಡ್ ಉಕ್ಸ್ ಐತಿ, ಓಪನ್ ಐತಿ. ಬ್ಯಾಕ್ ಉಕ್ಕು ಉಕ್ಕಿನ ಮನಿ ಮಾಡ್ತಾರ. ಈ ಒಂದು ಬೋಟ್ ನೆಕ್ದಾಗ ಏನೈತಲ್ಲ, ಬ್ಯಾಕ್ ಸೈಡ್ ಶೇಪ್ ಮಾಡಿ ಫ್ರಂಟ್ ಸೈಡ್ ಉಕ್ಸು ಉಕ್ಸಿನ ಮನಿ ಹಚ್ಕೋತಾರ. ನೀವು ಅನ್ಕೋಬೋದು ಫ್ರಂಟ್ ಸೈಡ್ ಬೋಟ್ ನೆಕ್ ಇದ್ದಾಗ ಇಲ್ಲಿ ಫ್ರಂಟ್ ಉಕ್ಸು ಉಕ್ಸಿನ ಮನಿ ಹಚ್ತೇವಲ್ಲ, ಜಾಸ್ತಿ ದೊಡ್ಡದು ಅನಿಸ್ತೈತಿ ಉಕ್ಸು ಉಕ್ಸಿನ ಮನಿ ಅಂತ ನಿಮಗೆ ಅನಿಸ್ಬೋದು. ಬಟ್ ಹಂಗೆ ಹೊಲಿಸ್ಕೋತಾರಲ್ರಿ ಕಸ್ಟಮರ್, ನಮಗೆ ಬ್ಯಾಕ್ ಸೈಡು ಉಕ್ಸು ಹಾಕ್ಕೊಳಕ್ಕೂ ಪ್ರಾಬ್ಲಮ್ ಆಗ್ತೈತಿ. ಬೋಟ್ ನೆಕ್ಕ ಇರ್ಲಿ ರೀ, ಬಟ್ ಒಂಚೂರು ಒಂದು ಒಂದು ಇಂಚು ಅರ್ಧ ಇಂಚ್ ಜಾಸ್ತಿನೇ ಇರ್ಲಿ ಬೋಟ್ ನೆಕ್ಕು, ಸ್ವಲ್ಪ ದೊಡ್ಡದನೇ ಇರಲಿ ಬೋಟ್ ನೆಕ್ಕು, ಬಟ್ ಫ್ರಂಟನ್ನ ಓಪನ್ ಮಾಡಿಬಿಡ್ರಿ ಅಂತ ಹೇಳ್ತಾರೆ. ಈ ಥರನೂ ಬ್ಲೌಸ್ನ ಹೊಲಿಸ್ಕೋತಾರ. ದೊಡ್ಡದು ಪಟ್ಟಿ ಆದ್ರೂ ನಮಗೆ ಫ್ರಂಟೇ ಇರಲಿ ಓಪನ್ ಅಂತಲೂ ಹೇಳ್ತಾರೆ. ಈ ಥರ ನಮಗೆ ಬೋಟ್ ನೆಕ್ ಒಳಗನ ಬ್ಯಾಕ್ ಓಪನ್ನು ಮತ್ತು front open, back hooks front hooks, ಈ ಥರ ನಾವು ಬೋಟ್ ನೆಕ್ ಬ್ಲೌಸ್ನ ಪ್ರಿನ್ಸಸ್ ಕಟ್ ಒಳಗೆ ಮಾಡ್ಕೋಬೋದು. ಇದು ಪ್ರಿನ್ಸಸ್ ಕಟ್ ನೋಡ್ರಿ, ಫ್ರಂಟ್ ಸೈಡಿಂದು front princess cut front open, back ಏನು ಓಪನ್ ಇರೋದಿಲ್ಲ. ಈ ಥರನೂ ಹೊಲಿಸ್ಕೋತಾರೆ, ಈ ಥರನೂ ಹೊಲಿಸ್ಕೋತಾರೆ. ಆಮೇಲೆ ಇನ್ನೂ ಸ್ವಲ್ಪ ಜನ ಏನು ಮಾಡ್ತಾರಂದ್ರೆ ಇಲ್ಲಿ ಫ್ರಂಟ್ ಸೈಡು ನಾರ್ಮಲ್ ನಾವು ಹೆಂಗೆ ಫೋರ್ ಟಕ್ಸ್ ಇಂದಕ್ಕೆ ರೌಂಡ್ ನೆಕ್ ಇಟ್ಕೋತೇವಲ್ರಿ ಫ್ರಂಟ್ ಸೈಡು, ಆ ಥರ ರೌಂಡ್ ನೆಕ್ ಇಡಿಸ್ಕೊಂಡು ಪ್ರಿನ್ಸಸ್ ಕಟ್ ಮಾಡೋದು. ಈ ಥರ ಪ್ರಿನ್ಸಸ್ ಕಟ್ ನೋಡ್ರಿ, ಈ ಥರ ಪ್ರಿನ್ಸಸ್ ಕಟ್. ಆಮೇಲೆ ಬ್ಯಾಕ್ ಸೈಡು ನಾರ್ಮಲ್ ಆಗಿ ನಮಗೆ ಒಂಬತ್ತು ಇಂಚು ಹತ್ತು ಇಂಚಿಂದು ರೌಂಡ್ ಡೀಪ್, ರೌಂಡ್ ನೆಕ್ಕಿಂದು ಡೀಪ್. ಹಿಂಗಿದ್ದಾಗ ಏನು ಮಾಡ್ತಾರಂದ್ರೆ ಕೆಲವೊಬ್ರು ಬ್ಯಾಕ್ ಸೈಡು ಉಕ್ಸ್ ಇಡಿಸ್ಕೋತಾರೆ ನೋಡ್ರಿ. ಈ ಥರ ಬ್ಯಾಕ್ ಸೈಡ್ ಉಕ್ಸ್ ಇಡ್ರಿ, ಫ್ರಂಟ್ ಸೈಡ್ ಏನು ಬೇಡ, ಫ್ರಂಟ್ ಸೈಡ್ ಇದು ನಾರ್ಮಲ್ ಈ ಥರ ನಮಗೆ ಶೇಪ್ ಇಡ್ರಿ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರಂದ್ರೆ ನಮ್ಗೆ ಫ್ರಂಟ್ ಸೈಡ್ ಈ ಥರ ನಮಗೆ ನಾರ್ಮಲ್ ರೌಂಡ್ ಇರಲಿ, ಸಿಕ್ಸ್ ಅಥವಾ ಸೆವೆನ್ ಇರಲಿ, ಆಮೇಲೆ ಪ್ರಿನ್ಸಸ್ ಕಟ್ ಮಾಡಿರಿ, ಈ ಥರ ಪ್ರಿನ್ಸಸ್ ಕಟ್ ಮಾಡಿರಿ, ಬ್ಯಾಕ್ ಸೈಡ್ ನಮಗೆ ಉಕ್ಸ್ ಬೇಡ, ಫ್ರಂಟ್ ಸೈಡ ಉಕ್ಸ್ ಇಡ್ರಿ ಅಂತ ಹೇಳ್ತಾರೆ. ಬ್ಯಾಕ್ ಸೈಡ್ ನಮ್ಗೆ ಉಕ್ಸ್ ಬೇಡ ಅಂತ ಹೇಳ್ತಾರೆ ನೋಡ್ರಿ. ಈ ಥರ ಫ್ರಂಟ್ ಸೈಡ ಏನು ಮಾಡ್ರಿ, ನಮಗೆ ಉಕ್ಸಿಡ್ರಿ. ಆದ್ರೆ ಮಾತ್ರ princess cut pattern. Back side hooks ಬೇಡ, ಫ್ರಂಟ್ ಸೈಡ್ ಉಪ್ಪಿರ್ ಉಕ್ಸ್ ಇರಲಿ. Princess cut pattern normal seven ಇಂಚಿಂದು neck ಇರಲಿ. ಇಲ್ಲಿ ನಮಗೆ ನಾರ್ಮಲ್ ಸೆವೆನ್ ಇಂಚಿಂದು ನೆಕ್ ಇರಲಿ. ಇಲ್ಲಿ ಫ್ರಂಟ್ ಸೈಡ್ ಬೇಡ, ಬ್ಯಾಕ್ ಸೈಡ್ ಉಕ್ಸ್ ಇರಲಿ. ಈ ಥರ ಇದು ಒಂದು ಪ್ಯಾಟರ್ನು, ಇದು ಒಂದು ಪ್ಯಾಟರ್ನು. ಫಸ್ಟ್ ಏನು ಹೇಳಿದ್ನಲ್ಲ, ಇದು ಒಂದು ಪ್ಯಾಟರ್ನು ಹೇಳ್ತಾರೆ, ಇದು ಒಂದು ಥರನೂ ಹೇಳ್ತಾರೆ. ಈ ಥರ ಎಲ್ಲ ನೆಕ್ ಒಳಗೆ ಚೇಂಜಸ್ ಹಾಕೊಂತ ಇರ್ತೈತಿ. ನೆಕ್ ಒಳಗೆ ಟೈಪ್ಸ್ಗಳು ಬರ್ತಾವ, ಪ್ಯಾಟರ್ನು ಚೇಂಜ್ ಮಾಡ್ತಾರ. ಕಸ್ಟಮರ್ ಹೆಂಗೆ ಹೇಳ್ತಾರಲ್ಲ, ಅವ್ರು ಹೆಂಗೆ ಕಸ್ಟಮೈಸ್ ಮಾಡ್ತಿರ್ತಾರಲ್ಲ, ಹಂಗೆ ನಾವು ಹೊಲದ್ ಕೊಡ್ಬೇಕಾಕೈತಿ. ಇನ್ನೂ ಸ್ವಲ್ಪ ಜನ ಹೆಂಗೆ ಹೇಳ್ತಾರ ಅಂದ್ರೆ, ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ಎಲ್ಲ ಹೇಳಿದೆ. ಆಮೇಲೆ ಇನ್ನೂ ಸ್ವಲ್ಪ ಜನ ಹೆಂಗೆ ಹೇಳ್ತಾರ ಅಂದ್ರೆ, ಈಗ ನೋಡ್ರಿ ಈ ಥರ ನಮಗೆ ಬ್ಲೌಸಸ್ಗಳಿರ್ತಾವೆ. ಇದು princess cut pattern with belt. ನಾ ಹೇಳಿದ್ನಲ್ರಿ, ಕೆಳಗಡೆನೂ ಕೆಲವೊಬ್ರು ಕ್ರಾಸ್ ಪಟ್ಟಿನೂ ಅಟ್ಯಾಚ್ ಮಾಡಿಸ್ಕೋತಾರ ಅಂತ ಹೇಳಂದು. ಈ ಥರ ಇದ್ದಾಗ ಇಲ್ಲಿ ಪ್ರಿನ್ಸಸ್ ಕಟ್ ಶೇಪ್ ಶೇಪ್ ಬರ್ತೈತ್ರಿ. ಇಲ್ಲಿ ಪ್ರಿನ್ಸಸ್ ಕಟ್ ಶೇಪ್ ಬರ್ತೈತಿ, ಕೆಳಗಡೆ ಬೆಲ್ಟ್ ಬರ್ತೈತಿ. ಆಮೇಲೆ ಇಲ್ಲಿ ಪ್ರಿನ್ಸಸ್ ಕಟ್ ಶೇಪು, ಕೆಳಗಡೆ ಬೆಲ್ಟ್ ಬರ್ತೈತಿ. ಇಲ್ಲಿ ಏನು ಮಾಡ್ತಾರಂದ್ರೆ ಕೆಲವೊಬ್ಬರು ಫ್ರಂಟ್ ಸೈಡ ನನಗೆ ಓಪನ್ ಇರಲ್ರಿ ಅಂತ ಹೇಳ್ತಾರೆ. ಬ್ಯಾಕ್ ಏನು ಓಪನ್ ಬೇಡ, ಪ್ರಿನ್ಸಸ್ ಕಟ್ ಇರಲಿ, ಬೆಲ್ಟ್ ಇರಲಿ, ಫ್ರಂಟ್ಸ್ ಫ್ರಂಟ್ ಸೈಡ್ ಓಪನ್ ಇರಲಿ. ಇದು ಫ್ರಂಟ್ ಸೈಡ್. ಬ್ಯಾಕ್ ಸೈಡ್ ಏನೈತಲ್ಲ ನಾರ್ಮಲ್ ಹೆಂಗಿರ್ತೈತೆ ಹಂಗಿರಲಿ. ಇಲ್ಲಿ ರೌಂಡ್ ಶೇಪರ ಇಡ್ರಿ ಅಥವಾ ಯಾವ್ದು ಶೇಪ್ ಬೇಕಾದ್ರೂ ಇಡ್ರಿ, ಡಿಫ್ರೆಂಟಾಗಿ ಕಸಿ ಅದು ಇಡ್ರಿ ಅಂತ ಹೇಳ್ತಾರೆ ಕೆಲವೊಬ್ರು. ಇನ್ನೂ ಕೆಲವೊಬ್ರು ಏನು ಹೇಳ್ತಾರೆ ಅಂದ್ರೆ, ಈ ಥರ ನಮಗೆ ಫ್ರಂಟ್ ಸೈಡು ಬೆಲ್ಟ್ ಇರಲಿ, ಬಟ್ ಫ್ರಂಟ್ ಓಪನ್ ಬೇಡ, ಫ್ರಂಟ್ ಹುಕ್ಸ್ ಬೇಡ, ನಮಗೆ ಬ್ಯಾಕ್ ಹುಕ್ಸ ಇರಲಿ ಅಂತ ಹೇಳ್ತಾರೆ. ಈ ಥರ ಕೇಳಿದಾಗೂ ನಾವು ಕಸ್ಟಮರಿಗೆ ಹೊಲದ್ ಕೊಡ್ಬೇಕಾಕೈತ್ರಿ. ಫ್ರಂಟ್ ಸೈಡ್ ಹಿಂಗೆ ಕ್ಲೋಸ್ ಇಟ್ಬಿಟ್ಟು, ಆದ್ರೆ ವಿತ್ ಬೆಲ್ಟ್, ಬೆಲ್ಟ್ ಇದ್ದೂ ನಾವು ಫ್ರಂಟ್ ಸೈಡ್ ಕ್ಲೋಸ್ ಇಟ್ಬಿಟ್ಟು ಈ ಥರ ಓಪನ್ ಇಲ್ದನ ನಾವು ಉಕ್ಸ್ ಹಚ್ಬಾರ್ದ್ರಿ. Front side back side hooks ಹಚ್ಬೇಕ್ರಿ. ಈ ಥರ ಪ್ರಿನ್ಸಸ್ ಕಟ್ ಒಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ಗಳದಾವ್ರಿ. ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸು, ಭಾಳ ಡಿಫ್ರೆಂಟ್ ನೆಕ್ ಶೇಪ್ಸು ಅದಾವ. ಎಲ್ಲ ಟೈಪು ನಾವು ಬ್ಲೌಸಸ್ನ ಹೊಲಿಯೋದನ್ನ ಕಲಿಬೇಕಾಗ್ತೈತಿ. ಬರೀ ಒಂದೇ ಟೈಪ್ ಅಲ್ರಿ, ಒಂದೇ ಟೈಪ್ ಬ್ಲೌಸ್ ಹೊಲಿಯೋದು ಇರೋದಿಲ್ಲ. ಎಲ್ಲ ಟೈಪ್ ಬ್ಲೌಸ್ಗಳನ್ನ ಹೊಲಿಯೋದು ಇರ್ತೈತಿ. ಎಲ್ಲ ಟೈಪು ನೆಕ್ ಟೈಪ್ಸು ಬ್ಲೌ ಬ್ಲೌಸಸ್ ಒಳಗೆ ಒಂದು ಯಾವ್ದ್ರ ಪ್ಯಾಟರ್ನ್ ಕಲಿಯತ್ತೀವಿ ಅಂದ್ರೆ ಆ ಪ್ಯಾಟರ್ನ್ ಒಳಗೆ ನೆಕ್ ಶೇಪ್ಸ್ಗಳು, ನೆಕ್ ನೆಕ್ ಟೈಪ್ನು ಬೇರೆ ಬೇರೆ ಇರ್ತೈತಿ, ಚೇಂಜಸ್ ಇರ್ತಾವು. ಎಲ್ಲನೂ ಕಲಿಬೇಕಾಗ್ತೈತಿ. ನಿಮ್ಗೆಲ್ಲರಿಗೆ ಡೌಟ್ಸ್ ಐತಿ, ಡೌಟ್ ಐತಿ ಅಂತನೇ ನಾನು ಈ ಒಂದು ವಿಡಿಯೋ ತಂದಿದ್ದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.